ಪಾವಗಡ ತಾಲೂಕಿನಲ್ಲಿ ಕಾಡು ಪ್ರಾಣಿಗಳು ರೈತರ ಹೊಲಗಳಿಗೆ ನುಗ್ಗಿ ಬೆಳೆಗಳನ್ನು ಹಾಳು ಮಾಡುತ್ತವೆ. ಆದ್ದರಿಂದ ಸರ್ಕಾರವು ತಕ್ಷಣ ರೈತರ ನೆರವಿಗೆ ಬಂದು ಬೆಳೆ ನಷ್ಟ ಪರಿಹಾರವನ್ನು ನೀಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಘ ಮತ್ತು ಹಸಿರು ಸೇನೆಯ ಕಾರ್ಯಕರ್ತರು ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷ ಪೂಜಾರಪ್ಪ ನೇತೃತ್ವದಲ್ಲಿ ಪ್ರತಿಭಟಿಸಿ ನಂತರ ತಾಲೂಕು ಕಚೇರಿಯ ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಮೂರ್ತಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಇದೇ ವೇಳೆ ಮಾತನಾಡಿದ ಪೂಜಾರಪ್ಪ, ತಾಲೂಕಿನ ಕಸಬಾ ಹೋಬಳಿಯ ಗುಂಡ್ಲಹಳ್ಳಿ ಗ್ರಾಮದ ಸರ್ವೆ ನಂಬರಿನ 105ರಲ್ಲಿ 5 ಎಕರೆ ಜಮೀನಿನಲ್ಲಿ ಶೇಂಗಾ ಬೆಳೆಯನ್ನ ಬೆಳೆಯಲಾಗಿತ್ತು. ಇದರಲ್ಲಿ 2 ಎಕರೆಗಿಂತ ಹೆಚ್ಚು ಜಮೀನಿನಲ್ಲಿ ಬೆಳೆದ ಶೇಂಗಾ ಬೆಳೆಯನ್ನ ಜಿಂಕೆ, ಕಾಡು ಹಂದಿ, ನವಿಲುಗಳು ಪ್ರತಿದಿನ ಹೊಲಗಳಿಗೆ ನುಗ್ಗಿ ಬೆಳೆಯನ್ನ ನಾಶ ಮಾಡ್ತಾ ಇದೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇನ್ನು ಈ ಬಗ್ಗೆ ಕೃಷಿ ಮತ್ತು ತೋಟಗಾರಿಕೆ ಅಧಿಕಾರಿಗಳಿಗೆ ತಿಳಿಸಿದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಎನ್ನುತ್ತಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾದರೆ ಕೇವಲ 10ರಿಂದ 15 ಸಾವಿರ ಪರಿಹಾರ ಕೊಡ್ತಾರೆ. ಇದರಿಂದ ರೈತರಿಗೆ ಏನು ಪ್ರಯೋಜನವಿಲ್ಲ. ಹಾಗಾಗಿ ಪರಿಹಾರ ಮೊತ್ತವನ್ನ ಹೆಚ್ಚಿಸಬೇಕು ಅಂತ ಒತ್ತಾಯಿಸಿದ್ರು. ರೈತ ಮುಖಂಡರು ಆದ ರಾಮಾಂಜನಪ್ಪ, ನರಸಪ್ಪ, ಸದಾಶಿವಪ್ಪ, ಗುಡಿಪಲ್ಲಪ್ಪ, ಹನುಮಂತರಾಯಪ್ಪ, ತಿಮ್ಮಯ್ಯ, ಶಿವು, ರಾಜಪ್ಪ, ತಿಪ್ಪೇಸ್ವಾಮಿ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಯಾಕಂದ್ರೆ ರೈತ ನೋಡಿ ಇವತ್ತು ಕೂಡಿಕಿರೋಂಥ ಬೆಳೆ ಇವತ್ತು ಕೈ ತಪ್ಪು ಹೋಗ್ತೈತೆ. ಇವತ್ತು ಕಳೆ ಸೊಪ್ಪು ಒಂದು ಪಲ್ಲ ಬೀಜದ್ದು ನಾವು ಬಯಲಿಗೆ ಹಾಕ್ಬೇಕಾದ್ರೆ 1 ಲಕ್ಷ ರೂಪಾಯಿವರೆಗೂ ಬರ್ತೈತೆ ಇದೆಲ್ಲ ಕಟಾವು ಹೋಗ್ಬೇಕಾದ್ರೆ. ಇಂಥದನ್ನು ಸರ್ಕಾರ ತಕ್ಷಣ ತೋಟಗಾರಿಕೆದು ಮತ್ತು ಕೃಷಿ ಇಲಾಖೆದು ಮತ್ತು ಅರಣ್ಯ ಈ ಭಾಗಕ್ಕೆ ಬರೋ ಅಂತ ಸಂಬಂಧಪಟ್ಟಂಗೆ ಹೆಚ್ಚು ಅನುದಾನವನ್ನು ಸಿದ್ದರಾಮಯ್ಯ ಸರ್ಕಾರ ಬಿಡುಗಡೆ ಮಾಡಿದರೆ ರೈತ ಆತ್ಮಹತ್ಯೆ ದಾರಿ ತಪ್ತೈತೆ. ಆದರೆ ಸಿದ್ದರಾಮಯ್ಯನವ್ರು ನಾನೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದರೆ ನಮ್ಮ ರೈತರಿಗೆ ಕೊಟ್ಟಿರೋದು ಏನೊಂದಿಲ್ಲ. ನೋಡಿ ಹೆಂಗೈತೆ ರೈತ ಪರಿಸ್ಥಿತಿ. ರಾತ್ರಿ ಆಗಲು ನಿದ್ದೆ ಕಟ್ಕೊಂಡು ದುಡಿತಾ ಇದ್ರು ಕೂಡ ಇವತ್ತು ಹಂದಿಗಳು ಬಂದು ದಿಕ್ಕಾಪಾಲು ಮಾಡಿ ಇವತ್ತು 2-3 ಎಕರೆ ಇವತ್ತು ಕಿತ್ತು ಬಿಸಾಕಿ ಎಲ್ಲ ಗುಣಿ ಗುದ್ರೆ ಇವತ್ತು ಎಲ್ಲ ನೋಡಿ ನಮ್ಮ ರೈತ ಹಳ್ಳಿ ಬೇರೆ ಬೇರೆ ಹಳ್ಳಿಯಿಂದ ಬಂದವರು, ಗೋಧುಮಾಂಡಿ, ಈ ಕಡೆ ನನ್ಗೋನಹಳ್ಳಿ, ಈ ಕಡೆ ಬ್ಯಾಡ್ನೂರು, ಯರಬಳ್ಳಿ, ಇಷ್ಟು ಜನ ಬಂದು ಎಲ್ಲ ನೋಡಿದ್ದಾರೆ. ನಾವೇನು ಸ್ವಂತ ಕೇಳ್ತಾ ಇಲ್ಲ ನೋಡು, ಎಲ್ಲ ಕೈ ಬಂದಿತ್ತು. ಒಂದು ಗಿಡಕ್ಕೆ ಬಂದು 30ರಿಂದ 40 ಕಡಲೆಕಾಯಿ ಒಳ್ಳೆ ಕಾಯಿ ಆಗೋದು. ಒಂದು 75% ನನ್ನ ಬೆಳೆ ಆಗ್ತೈತೆ ಅಂತ ನಂಬಿಕೆ ಕಟ್ಟಿದ್ದೆ. ಆದರೆ ಹಂದಿ ಕಾಟ್ಗೆ ಇವತ್ತು ಎಲ್ಲ ರೈತ ಇವತ್ತು ಬೆಟ್ಟದಡಿ ಇರೋನು, ತಗ್ಗು ಪ್ರದೇಶದಲ್ಲಿ ಇರೋನು ಎಲ್ಲ ಬೆಳೆ ಕಳ್ಕೊಂತ ಇದ್ದಾನೆ. ಕೆಲವಾರು ಜನ ಅರ್ಜಿಗಳ ಮಾಹಿತಿನೇ ಗೊತ್ತಿಲ್ಲ. ಸಂಬಂಧಪಟ್ಟಂಗೆ ಹಂದಿಗಳು, ಕರಡಿಗಳು ಮತ್ತು ಈ ಜುಂಕಿಗಳು ಹಾಳು ಮಾಡಿರೋಂಥ ಬೆಳೆಗಳಿಗೆ ತಕ್ಷಣ ನೀವು ತೋಟ ಇವ್ರನ್ನ ಅರಣ್ಯ ಆಧಾರನ ಭೇಟಿ ಮಾಡಿ ಒಂದು ಬೆಳೆ ದೃಢೀಕರಣ ಪತ್ರ ಹಾಕಿ, ನಿಮ್ಮ ಹೊಲ್ದಾಗ ಒಂದು ಫೋಟೋ ಹಾಕಿ ನಿಮ್ಮದು ತಕ್ಷಣ ಕೊಟ್ಟರೆ ಅದಕ್ಕೊಂದಿಷ್ಟು ಪರಿಹಾರ ಸಿಗ್ತೈತೆ. ಅದಕ್ಕೆ ಹೆಚ್ಚು ಕೊಡೋದು ನಾವು ನೀವೆಲ್ಲ ಜೊತೆ ಹೋರಾಟ ಮಾಡಿ ಪತ್ರಿಕೆ ಮಾಧ್ಯಮದವರು ಸ್ವಲ್ಪ ಚೆನ್ನಾಗಿ ಸುದ್ದಿ ಮಾಡಿದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೆಚ್ಚು ಅನುದಾನ ಕೊಡ್ತಾರೆ ಎಂಬ ನಂಬಿಕೆ ಐತೆ. ಯಾಕಂದ್ರೆ.